ನಮಸ್ತೆ. ಚಂದ್ರಗ್ರಹಣದ ಬಗ್ಗೆ ಮಾಹಿತಿ. ಚಂದ್ರಗ್ರಹಣದ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಮುಂಚೆ ಮೊದಲು ಚಂದ್ರನಿಗೂ ಮತ್ತು ನಮಗೂ ಇರುವ ಸಂಬಂಧವನ್ನು ಅರ್ಥ ಮಾಡಿಕೊಳ್ಬೇಕು. ಚಂದ್ರನಿಗೂ ಮನಸ್ಸಿಗೂ, ಚಂದ್ರನಿಗೂ ನೀರಿಗೂ, ಚಂದ್ರನಿಗೂ ತಾಯಿಯ ಪ್ರೀತಿಗೂ ಮತ್ತು ಚಂದ್ರನಿಗೂ ಔಷಧಿಗಳಿಗೂ ಸಂಬಂಧ. ಉದಾಹರಣೆಗೆ ನೋಡಿ, ನಾವು ಸಾಯೋದು ಅಂತೀವಿ. ಅದನ್ನು ಯೋಗದ ಒಂದು ಮಾತಿನಲ್ಲಿ ಪಂಚತ್ವಂ ಗತಃ ಅಂತ ಕರಿತೀವಿ. ಅಂದರೆ ಏನು? ನಮ್ಮ ಒಳಗೆ ಇರುವ 5 ಪಂಚಭೂತಗಳು ಪಂಚಭೂತದಲ್ಲಿ ಲೀನ ಆಗೋದು ಅಂತ. ಎಷ್ಟು ಚಂದ ಮಾತು. ಈಗ ಒಬ್ಬ ವ್ಯಕ್ತಿ ಸತ್ತ ಅಂತ ಹೇಗೆ ನಾವು ಕಂಡುಹಿಡಿತೀವಿ? ಉಸಿರು ನಿಲ್ತದೆ, ನಮ್ಮೊಳಗಿರುವ ವಾಯುತತ್ವ ಪ್ರಪಂಚದ ವಾಯುತತ್ವದೊಟ್ಟಿಗೆ ಲೀನ ಆಗ್ತದೆ. ಅಗ್ನಿತತ್ವ ಲೀನ ಆದಾಗ ದೇಹ ತಣ್ಣಗಾಗ್ತದೆ. ಭೂಮಿ ನಮ್ಮಲ್ಲಿರುವ ಆ ನೀರನ್ನು ಹೀರ್ತದೆ ಮತ್ತು ಪ್ರಕೃತಿ ವಾತಾವರಣವು ಕೂಡ ನೀರನ್ನು ಹೀರಿಬಿಡ್ತದೆ. ಕೊನೆಗೆ ಉಳಿಯೋದೇನು? ಪೃಥ್ವಿ ತತ್ವ, ಅದು ಮಣ್ಣಲ್ಲಿ ಮಣ್ಣಾಗ್ತದೆ. ಕೊನೆಗೆ ಆಕಾಶ ತತ್ವ ಹಾಗೆ ಆಕಾಶದಲ್ಲಿ ಲೀನ ಆಗ್ತದೆ. ಅಂದರೆ ಈ ಪಂಚಭೂತಗಳಿಂದ ಆದದ್ದು ಈ ಜಗತ್ತು, ಅದೇ ಪಂಚಭೂತದಿಂದ ಆದದ್ದು ಈ ದೇಹ. ಆದ್ದರಿಂದ ಪ್ರಕೃತಿಯಲ್ಲಿ ಪಂಚಭೂತದಲ್ಲಿ ಏನು ವ್ಯತ್ಯಾಸ ಆದರೂ ಕೂಡ ಅದು ನಮ್ಮ ಒಳಗಿರುವ ಪಂಚಭೂತದಲ್ಲಿ ವ್ಯತ್ಯಾಸವನ್ನು ತರ್ತದೆ. ಅದಕ್ಕೋಸ್ಕರ ನಮ್ಮವರು ಪ್ರಕೃತಿಗೆ ಮಾರಕವಾದದ್ದನ್ನು ಯಾವುದನ್ನು ಹಬ್ಬ ಹರಿದಿನ ಆಚರಣೆಯಲ್ಲಿ ಮಾಡಬಾರ್ದು ಅಂತ. ನಮ್ಮ ಎಲ್ಲ ಹಬ್ಬ ಹರಿದಿನ ಆಚರಣೆಗಳು ಪ್ರಕೃತಿಗೆ ಪೂರಕವಾಗಿರ್ತದೆ ಮತ್ತು ನಮ್ಮ ಪಂಚಾಂಗ ಪ್ರಕೃತಿ ಬದಲಾದ ಹಾಗೆ ನಮ್ಮ ಬದುಕಿನ ಶೈಲಿಯೂ ಬದಲಾಗ್ತದೆ. ಇದನ್ನು ಆಯುರ್ವೇದದಲ್ಲಿ ದಿನಚರ್ಯೆ, ಋತುಚರ್ಯೆ ಅಂತ ಕರಿತೀವಿ, ಸದ್ವೃತ್ತ ಅಂತ ಕರಿತೀವಿ. ಇಡೀ ಒಂದು ವರ್ಷವನ್ನು ಎರಡು ಭಾಗ ಮಾಡ್ತೀವಿ, ಆದಾನ ಋತು, ವಿಸರ್ಗ ಋತು ಅಂತ. ಅದೇ ಯೋಗದ ಪರಂಪರೆ, ನಮ್ಮ ಪರಂಪರೆಯಲ್ಲಿ ಅದನ್ನು ದಕ್ಷಿಣಾಯನ, ಉತ್ತರಾಯಣ ಅಂತ ಮಾಡ್ತೀವಿ. ಆ ಪ್ರತಿ ತಿಂಗಳಲ್ಲಿ ಯಾವ ಯಾವ ಥರ ಪ್ರಕೃತಿಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದನ್ನು ಜ್ಯೋತಿಷ್ಯದ ಮೂಲಕ, ಪಂಚಾಂಗದ ಮೂಲಕ ತಿಳ್ಕೊಂಡು ಅದಕ್ಕೆ ಪೂರಕವಾದ ಬದುಕಿನ ಶೈಲಿಯನ್ನು ಹಬ್ಬ ಹರಿದಿನ ಎಂಬ ಹೆಸರಲ್ಲಿ ಮಾಡ್ಕೊಳ್ತಾ ಬಂದ್ವಿ. ಹೀಗೆ ಈಗ ಉದಾಹರಣೆಗೆ ಈಗ ಕಾರ್ತಿಕ ಮಾಸ ಆಗ್ತಾ ಇದೆ. ಕಾರ್ತಿಕ ಮಾಸದಲ್ಲಿ ಕತ್ತಲು ಜಾಸ್ತಿ ಅಲ್ವಾ, ತುಂಬ ಚಳಿ ಆಗ್ತದೆ, ಮನಸ್ಸು ದೇಹ ಎರಡೂ ಕೂಡ ಡಿಪ್ರೆಷನ್ಗೆ ಹೋಗ್ತದೆ. ಆದ್ದರಿಂದ ಬೆಳಕನ್ನು ನಾವು ದೀಪದ ಮೂಲಕ ಹಚ್ಚುತ್ತೀವಿ. ಅದರ ಮೂಲಕ ಉಷ್ಣತೆಯಿಂದ ಮತ್ತು ಬೆಳಕಿನಿಂದ ಮನಸ್ಸಿನ ಮತ್ತು ದೇಹದ ಜಾಡ್ಯವನ್ನು ದೂರ ಮಾಡಿಕೊಳ್ತೀವಿ, ಆನಂದವಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹೀಗೆ ಗ್ರಹಣವೂ ಕೂಡ ಪ್ರಪಂಚದಲ್ಲಿ ಆಗುವ ಒಂದು ಕೌತುಕ, ವಿದ್ಯಮಾನ ಏನಾದರೂ ಕರೀರಿ. ಆ ಬದಲಾವಣೆ ಆದಾಗ ನಮ್ಮ ಒಳಗೆ ಯಾವ ಯಾವ ಕೆಲಸಗಳು, ಕಾರ್ಯಗಳು ಆ ಚಂದ್ರನ ಆಧಾರಿತವಾಗಿ ಆಗ್ತಾ ಇರುತ್ತೆ, ಅದರ ಮೇಲೆ ಪರಿಣಾಮ ಆಗ್ತದೆ. ಆದ್ದರಿಂದ ಅದರಿಂದ ಎಷ್ಟು ಸಾಧ್ಯವೋ ಅಷ್ಟು ಲಾಭವನ್ನು ಪಡೀಲಿಕ್ಕಾಗಿ, ಅದರಿಂದ ಯಾವುದೇ ಪ್ರತಿಕೂಲ ಪರಿಣಾಮ ನಮ್ಮ ಮೇಲೆ ಆಗಬಾರದು ಎಂಬ ಉದ್ದೇಶದಿಂದ ಕೆಲವು ಬದುಕಿನ ಕಟ್ಟುಪಾಡುಗಳನ್ನು ನಮ್ಮ ಯೋಗ ಪರಂಪರೆ ಹಾಕಿಕೊಟ್ಟಿದೆ. ಅದರಲ್ಲಿ ಆಹಾರದ ನಿಯಮ ಮತ್ತು ಯಾವ ಥರ ಸಾಧನೆ ಮಾಡಬೇಕು, ಇವೆಲ್ಲವನ್ನು ನಮ್ಮ ಹಿರಿಯರು ನಮಗೆ ಬಿಟ್ಟುಕೊಟ್ಟು ಹೋದರು. ಯಾಕೆ ಹೇಳ್ತಾ ಇದ್ದೀನಿ, ಈ ಸಮುದ್ರವನ್ನು ನೀವು ನೋಡಿ, ಈ ಹುಣ್ಣಿಮೆ ಅಮಾವಾಸ್ಯೆ ಬಂದಾಗ ಅದರ ಏರಿಳಿತ ನಮಗೆ ಸ್ಪಷ್ಟವಾಗಿ ಕಾಣ್ತದೆ ಅಲ್ವಾ? ನಮ್ಮ ದೇಹದಲ್ಲಿ 70% ಅಥವಾ ಅದಕ್ಕಿಂತ ಸ್ವಲ್ಪ ಅಧಿಕವಾದ ನೀರಿನ ಅಂಶವೇ ಇದೆ. ಅಷ್ಟು ದೊಡ್ಡ ಸಮುದ್ರವೇ ಉಕ್ಕಿ ಹೇಳಬೇಕಾದ್ರೆ ನಮ್ಮೊಳಗಿರುವ ನೀರಿಗೆ ಸಂಬಂಧಪಟ್ಟ ಏನು ಕೆಲಸಗಳು ಆಗ್ತಾ ಇರ್ತದೆ, ಜಲತತ್ವಕ್ಕೆ ಸಂಬಂಧಪಟ್ಟದ್ದು, ಅದು ಕೂಡ ವೈಪರೀತ್ಯ ಆಗ್ತದೆ. ಅದನ್ನು ಬಳಸಿಕೊಳ್ಳೋದು ನಾವು ಹೇಗೆ ಸಮುದ್ರದ ಅಲೆಗಳು ಮೇಲೆ ಹೇರ್ತದೆ, ಹಾಗೆ ನಮ್ಮೊಳಗಿರುವ ಜಲತತ್ವಕ್ಕೆ ಸಂಬಂಧಪಟ್ಟದ್ದು ಮೇಲ್ಮುಖವಾಗಿ ಹೋಗೋಕ್ಕೆ ಪ್ರಯತ್ನ ಮಾಡ್ತದೆ. ಅದನ್ನು ಸಾಧನೆಗೆ ಬಳಸಿಕೊಳ್ಳೋದು, ಪ್ರಾಣತತ್ವವನ್ನು ಸಾಧನೆಗೆ ಬಳಸಿಕೊಳ್ಳಲಿಕ್ಕೆ ಹಲವಾರು ಮಾರ್ಗಗಳನ್ನು ಹಾಕಿಕೊಟ್ರು. ಹಾಗೆ ನಮ್ಮಲ್ಲಿ ಮನಸ್ಸಿಗೂ ಮತ್ತು ಚಂದ್ರನಿಗೂ ಸಂಬಂಧ. ಬೇಕಾದ್ರೆ ನೋಡಿ, ನಿಮಗೆ ಒಬ್ಬರೇ ಇರ್ತೀರಿ ಲೈಫಲ್ಲಿ, ಡಿಪ್ರೆಷನ್ನು, ಆ್ಯಂಗ್ಸೈಟಿ ಅಥವಾ ಸ್ಟ್ರೆಸ್ಸು, ಅಥವಾ ತುಂಬ ಆನಂದ ನಿಮಗೆ ಇರ್ತದೆ, ಅಥವಾ ಏಕಾಂತತೆ, ವಿರಹ ವೇದನೆ ನಿಮಗೆ ಇತ್ತು ಅಂತಾದರೆ ಬೆಳಗ್ಗೆ ನಿಮಗೆ ಅಷ್ಟಾಗಿ ಅದು ಕಾಡೋದಿಲ್ಲ, ರಾತ್ರಿ ಆದ ಹಾಗೆ ಎಲ್ಲವೂ ಕಾಡ್ತದೆ ನಿಮ್ಮನ್ನು, ಹೌದಾ? ಏಕಾಂತತೆ ಕಾಡ್ತದೆ, ಡಿಪ್ರೆಷನ್ ಜಾಸ್ತಿ ಆಗ್ತದೆ, ಆ್ಯಂಗ್ಸೈಟಿ ಜಾಸ್ತಿ ಆಗ್ತದೆ, ನಿದ್ರೆ ಬರೋಲ್ಲ, ಇನ್ಸೋಮೇನಿಯಾ ಅಂತ ಕರಿತೀವಿ. ಅದರಿಂದ ಹಲವಾರು ಸೈಕೋಸೊಮೆಟಿಕ್ ಡಿಸಾರ್ಡರ್ಸು ನಮಗೆ ಬರ್ತದೆ. ಹೀಗೆ ಮನಸ್ಸಿಗೂ ಮತ್ತು ಚಂದ್ರನಿಗೂ ಸಂಬಂಧ. ಅದಕ್ಕೋಸ್ಕರನೇ ಇಂಗ್ಲೀಷಲ್ಲಿ, ಆಂಗ್ಲದಲ್ಲಿ ಲುನಾಟಿಕ್ ಅಂತ ಪದ ಬಳಸ್ತೀವಿ. ಅಂದರೆ ಯಾರ ಮನಸ್ಸು ಅವನ ಸ್ಥಿಮಿತದಲ್ಲಿ ಇಲ್ಲವೋ ಅವನನ್ನು ಲುನಾಟಿಕ್. ಹಾಗೆ ಹನಿಮೂನ್ ಅಂತ ಪದ ಬಳಸ್ತೀವಿ. ಅದು ದುಃಖವೂ ಇರ್ಬೋದು ಅಥವಾ ಸುಖದ ಪರಾಕಾಷ್ಠೆ ಇರ್ಬೋದು, ಎರಡೂ ಕೂಡ ಮನಸ್ಸಿಗೆ ಸಂಬಂಧಪಟ್ಟದ್ದು. ಇವೆರಡೂ ಕೂಡ ಚಂದ್ರನಿಂದ ಉತ್ಕಟತೆಗೆ ಹೋಗ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.